Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ತುಂಬ ಅಂದರೆ ತುಂಬಾ ಈಸಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ತೊಗೊಂಬಂದಿದ್ದೀನಿ. ಸಾಬುದಾನಲ್ಲಿ ಮಾಡುವಂಥ, ಅಂದರೆ ಸಬ್ಬಕ್ಕಿ ಅಂತ ಹೇಳ್ತೀವ, ಆ ಥರ ಸಬ್ಬಕ್ಕಿನಲ್ಲಿ ಮಾಡುವಂಥ ಒಂದು ಕಿಚಡಿ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡೋದನ್ನು ತುಂಬ ಈಸಿ ಮತ್ತು ಟೈಮು ಕೂಡ ಅಷ್ಟೇ ತುಂಬ ಈಸಿ, ಕಡಿಮೆ ಟೈಮಲ್ಲಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನೋಡಿ. ವೀಕ್ಷಕರೇ, ಇಲ್ಲಿ ನಾನೊಂದು ಸ್ಮಾಲ್ ಕಪ್ಪಷ್ಟು ಸಾಬುದಾನ ತೊಗೊಂಡಿದ್ದೀನಿ, ಅಂದರೆ ಸಬ್ಬಕ್ಕಿ. ಅದನ್ನು ತೊಳೆದು ಬಿಟ್ಟು ನಾನು ರಾತ್ರಿ ನೆನೆ ಇಟ್ಟಿದ್ದೀನಿ. ನೆನೆ ಇಟ್ಬಿಟ್ಟು ಅದು ಮುಳುಗುವಷ್ಟಷ್ಟೇ ನೀರು ಹಾಕಬೇಕು, ತುಂಬ ನೀರು ಹಾಕೊಳಕ್ಕೆ ಹೋಗಬೇಡಿ. ಮುಳುಗುವಷ್ಟಷ್ಟೇ ನೀರನ್ನು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಎತ್ತಿಟ್ಬಿಡಿ. ಬೆಳಿಗ್ಗೆ ಎದ್ದಾಗ ನೋಡಿ ಆ ನೀರೆಲ್ಲ ಅಬ್ಸರ್ವ್ ಆಗಿಬಿಟ್ಟು ಈ ಥರ ದಪ್ಪ ದಪ್ಪ ಆಗಿರುತ್ತೆ. ಸೊ ಇವಾಗ ನಾನು ಅದಕ್ಕೆ ಒಗ್ಗರಣೆಗೆ ಅಂತೇಳ್ಬಿಟ್ಟು ನಾನು ರೆಡಿ ಮಾಡ್ಕೊತೀನಿ. ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ, ಶೇಂಗಾ ಅಂತ ಹೇಳ್ತೀವಲ್ಲ ಶೇಂಗಾ, ಅದನ್ನು ತೊಗೊಂಡ್ಬಿಟ್ಟು ಇವಾಗ ನಾನು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ತರಹದ ಎಣ್ಣೆ ನಾನು ಯೂಸ್ ಮಾಡ್ತಾ ಇಲ್ಲ, ಹಾಗೆ ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕ್ಲೀನಾಗಿ ರೋಸ್ಟ್ ಎಲ್ಲ ಮಾಡ್ಕೊಂಡಾದ ನಂತರ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೊಂಡಾದ ನಂತರ ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾದ ನಂತರ ಅದನ್ನು ಪೌಡರ್ ಮಾಡ್ಕೊಂಡ್ಬಿಟ್ಟು ತೊಗೊಂಡು ಬರ್ತಿದ್ದೀನಿ. ಇಲ್ಲಿ ನಾನು ಒಂದೇ ಒಂದು ಆಲೂಗೆಡ್ಡೆನ ಸಿಪ್ಪೆ ಎರೆದು ಬಿಟ್ಟು ಈಗ ನೋಡಿ ಈ ಥರ ಸಣ್ಣ ಸಣ್ಣದಾಗಿ ಇವಾಗ ಹೆಚ್ಚಿಟ್ಕೊಳ್ತೀನಿ. ಈಗ ನಾವು ಉಪ್ಪಿಟ್ಟಿಗೆ ಈರುಳ್ಳಿ ಹೆಚ್ಕೊಳ್ತೀವಲ್ಲ, ಆ ಸೈಜ್ನಲ್ಲಿನೇ ಇವಾಗ ನಾನು ಆಲೂಗೆಡ್ಡೆನ ನಾನು ಹೆಚ್ಕೊಂಡಿದ್ದೀನಿ. ಆಲೂಗೆಡ್ಡೆ ನಿಮ್ಗೆ ಇಷ್ಟ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಬಹುದು. ನೋಡಿ, ಇಷ್ಟಿಷ್ಟು ದಪ್ಪ ತೊಗೊಂಡಿದ್ದೀನಿ ನಾನು. ಅದಾದ ನಂತರ ಇಲ್ಲಿ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿನ ಈ ಥರ ಜಜ್ಜಿಬಿಟ್ಟು ಕ್ಲೀನಾಗಿ ಇಟ್ಕೊಳ್ತಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನೀವು ಮೆಣಸಿನ್ಕಾಯಿ ತೊಗೋಬೋದು, ಹಸಿಮೆಣಸಿನ್ಕಾಯಿನ. ಇವಾಗ ನೋಡಿ, ಜಸ್ಟ್ ತರಿ ತರಿಯಾಗಂಗೆ ಕುಟ್ಕೊಂಡ್ರೆ ಆಯಿತು ಸಾಕು. ಇಲ್ಲಿ ನಾನು ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಂಡಿರೋ ಅಂಥ ಒಂದು ಶೇಂಗಾ ಪುಡಿ ಕೂಡ ರೆಡಿಯಾಗೋಗಿದೆ. ಈಗ ನಾನು ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ ವೀಕ್ಷಕರೇ. ಇಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕಿದ್ದೀನಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು. ಎಣ್ಣೆ ಕಾದ ನಂತರ ಅದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡೀತಾ ಇದೆ, ಅದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಆ್ಯಡ್ ಮಾಡಿದ್ದೀನಿ. ಸಾಮಾನ್ಯ ಜೀರಿಗೆ ಎಲ್ಲ ಒಗ್ಗರಣೆಗಳಿಗೂ ಆ್ಯಡ್ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಜೀರಿಗೆ. ನೋಡಿ, ಇವಾಗ ಅದು ಎರಡನ್ನೂ ಕೂಡ ಸಿಡಿದಿದ್ದಾಗಿದೆ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಹಸಿ ಶೇಂಗಾ ಬೀಜ ಅಂದರೆ ಕಡಲೆ ಬೀಜ ಹಾಕಿದ್ದೀನಿ. ಕಡಲೆ ಬೀಜ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ನಿಮಗೆ ಎಷ್ಟು ಬೇಕೋ ಅಷ್ಟು ಇಚ್ಛಾನುಸಾರ ನೀವು ಆ್ಯಡ್ ಮಾಡ್ಕೋಬೋದು. ಅದಾದ ನಂತರ ಇಲ್ಲಿ ನಾನು ಏನು ಜಜ್ಜಿಟ್ಕೊಂಡಿದ್ನಲ್ಲ ಹಸಿ ಮೆಣಸಿನ್ಕಾಯಿ ಪೇಸ್ಟು, ಅದನ್ನು ಕೂಡ ಇವಾಗ ನಾನು ಹಾಕಿದ್ದೀನಿ. ಇದನ್ನು ಹಾಕುವಾಗ ಆದಷ್ಟು ಕೂಡ ಉರಿನ ಕಂಪ್ಲೀಟ್ ಕಡಿಮೆ ಮಾಡ್ಕೊಂಡ್ಬಿಟ್ಟು ಹಾಕಿ, ಇಲ್ಲ ಅಂತಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದರಲ್ಲಿ ಹಸಿಮೆಣಸಿನ್ಕಾಯಿನಲ್ಲಿ ಬೀಜಗಳಿರುತ್ತೆ. ಸೊ ಇದಾದ ನಂತರ ಸ್ವಲ್ಪ ಹಸಿ ವಾಸನೆ ತನಕ ಹೋಗೋ ತನಕ ಫ್ರೈ ಮಾಡ್ಕೊಂಡಾದ ನಂತರ ಹಸಿಮೆಣಸಿನ್ಕಾಯಿ, ಇವಾಗ ನಾನು ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಆಲೂಗೆಡ್ಡೆ, ಆ ಆಲೂಗೆಡ್ಡೆ ಕೂಡ ಇವಾಗ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಹಸಿ ಕರಿಬೇವು ಕೂಡ ಹಾಕಿದ್ದೀನಿ. ಹಾಕ್ಬಿಟ್ಟು ಎರಡನ್ನೂ ಕೂಡ ಈಗ ನಾನು ಕ್ಲೀನಾಗಿ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಮಾಡುವಾಗನೂ ಕೂಡ ಆದಷ್ಟು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ. ಯಾಕೆ ಅಂದರೆ ಆ ಒಂದು ಆಲೂಗೆಡ್ಡೆಗೆ ಉಪ್ಪು ಸ್ವಲ್ಪ ಹಿಡ್ಕೋಬೇಕಾಗತ್ತೆ, ಹಾಗಾಗಿ ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಅದಾದ ನಂತರ ಒಂದೇ ಒಂದು ಮೀಡಿಯಂ ಗಾತ್ರದ ಟೊಮೆಟೊನೂ ಕೂಡ ಇವಾಗ ಹೆಚ್ಚು ಹಾಕಿದ್ದೀನಿ. ಟೊಮೆಟೊ ಏನು ನಾನು ಜಾಸ್ತಿ ಹಾಕೋದಿಲ್ಲ, ಯಾಕೆಂದರೆ ಲಾಸ್ಟಲ್ಲಿ ನಿಂಬೆಹಣ್ಣಿನ ಹುಳಿನ ಹಾಕ್ತೀನಿ ಸ್ವಲ್ಪ. ಹಾಗಾಗಿ ಒಂದೇ ಒಂದು ಮೀಡಿಯಂ ಗಾತ್ರದ ಟೊಮೆಟೊ ಹೆಚ್ಚಿ ಹಾಕಿದ್ದೀನಿ. ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗ ಟೊಮೆಟೊ ಕೂಡ ಸ್ವಲ್ಪ ಸಾಫ್ಟಾಗಿ ಬೆಂದಿದ್ದಾಗಿದೆ, ಎಣ್ಣೆಯಲ್ಲಿ ಫ್ರೈ ಆಗಿದೆ. ಸೊ ಇದಾದ ನಂತರ ಈಗ ನಾನು ಏನು ನೆನೆಸಿಟ್ಕೊಂಡಿದ್ನಲ್ವಾ ಸಾಬುದಾನ್, ಅದನ್ನ ಇವಾಗ ಹಾಕ್ತಾ ಇದ್ದೀನಿ. ರಾತ್ರಿ ನೆನೆ ಇಟ್ಕೊಂಡು, ಎಷ್ಟೋ ಸರಿ ಮರ್ತು ಬಿಡ್ತೀವಿ ಸಾಬುದಾನ್ ರಾತ್ರಿ ನೆನೆ ಇಡೋದು. ಹಂಗೇನಾದ್ರು ಮರ್ತ್ವಿ ಅಂದರೆ ಒಂದು 4 to 5 hours ಮುಂಚೆ ಬೇಕಿದ್ರೆ ನಾವು ನೆನೆ ಇಟ್ಕೊಂಡ್ರು ಸಾಕು ವೀಕ್ಷಕರೇ. ನೋಡಿ, ಇವಾಗ ಹಾಕಿದ ನಂತರ ಸಿಮ್ ಮಾಡ್ಕೊಂಡ್ಬಿಟ್ಟು ಇವಾಗ ಕ್ಲೀನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ರುಚಿಗೂ ಕೂಡ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಉಪ್ಪು ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಗತ್ತೆ, ಏಕೆಂದರೆ ಮೊದಲೇನೆ ಆಲೂಗೆಡ್ಡೆ ಬೇಯುವಾಗ ಸ್ವಲ್ಪ ಆಲೂಗೆಡ್ಡೆಗೆಲ್ಲ ಉಪ್ಪಿಟ್ಕೊಂಡು ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿದ್ದೆ. ಇವಾಗನೂ ಕೂಡ ಇವಾಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಈಗ ಕ್ಲೀನಾಗಿ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. 1-2 ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ. ಉರಿನ ಆದಷ್ಟು ಕಡಿಮೆ ಇಟ್ಕೊಂಡ್ಬಿಟ್ಟು. ಇಲ್ಲಿ ನೋಡಿ ಕಾಣಿಸ್ತಾ ಇದೆ, ಆ ಒಂದು ಸಾಬುದಾನ ಎಲ್ಲ ಒಂದು ಗ್ಲಾಸಿ ಫಿನಿಶಿಂಗ್ ಬರ್ಲಿಕ್ಕೆ ಶುರು ಆಗುತ್ತೆ. ಅಂದರೆ ಅವಾಗ ಅದು ಬೆಂದಿದೆ ಅಂತ ಹೇಳ್ಬಿಟ್ಟು ಅರ್ಥ. ಹಸಿ ಹಸಿನಲ್ಲೇನೆ ಹಾಕೋಕೆ ಹೋಗ್ಬೇಡಿ ಈ ಒಂದು ಪೌಡರ್ನ. ನಾನು ಏನು ಶೇಂಗಾ ಪುಡಿನ ಮಾಡಿಟ್ಕೊಂಡಿದ್ನಲ್ಲ ಅದನ್ನ ಇವಾಗ ಉದುರಿಸ್ತಾ ಇದ್ದೀನಿ. ಯಾವಾಗ ಹಾಕ್ಬೇಕು ಇದು ಪುಡಿನ ಅಂದರೆ, ಆ ಒಂದು ಸಾಬುದಾನಿ ಏನಿದೆ ಅದನ್ನು ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕಾದ್ರೆ ಗ್ಲಾಸ್ ಗ್ಲಾಸಿ ಫಿನಿಶಿಂಗ್ ಬರ್ತಾ ಹೋಗುತ್ತೆ. ಆವಾಗ ನಾವು ಹಾಕ್ಬೇಕಾಗತ್ತೆ. ಆವಾಗ ಅಷ್ಟೊತ್ತೊಳಗೆ ಬೆಂದಿದೆ ಅಂತ ಹೇಳ್ಬಿಟ್ಟು ಅರ್ಥ ಅದು ಸಾಬುದಾನ ಎಲ್ಲ. ಅದಾದ ನಂತರ ಇವಾಗ ನಾವು ಶೇಂಗಾ ಪುಡಿನ ಸ್ವಲ್ಪ ಹಾಕಬೇಕಾಗತ್ತೆ. ನೋಡಿ, ಇವಾಗ ಶೇಂಗಾ ಪುಡಿ ಎಲ್ಲ ಹಾಕಿದ್ದೀನಿ. ಹಾಕಿದ ನಂತರ ಸ್ವಲ್ಪ ಬಿಸಿ ಕೂಡ ಮಾಡಬೇಕಾಗತ್ತೆ. ಹಾಗೆ ಸ್ಟವ್ ಮೇಲೆ ಇಟ್ಕೊಂಡ್ಬಿಟ್ಟು ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗ ಆಗೋಗಿದೆ. ಇವಾಗ ಕಾಣಿಸ್ತಾ ಇದೆಯಲ್ಲ, ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ ವೀಕ್ಷಕರೇ. ಎಷ್ಟೋ ಸರಿ ಉಪವಾಸ ಅಂತ ಮಾಡ್ತಾರೆ, ಅವಾಗಲೂ ಕೂಡ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾನೇ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಫೈನಲ್ ಆಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕಿದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿದ ನಂತರ ಅದನ್ನು ಕೂಡ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಸೂಪರ್ ಅಂದರೆ ಸೂಪರ್ ಆಗಿರುವಂಥ ಒಂದು ಸಾಬುದಾನ ರೆಡಿ ಆಯಿತು. ಇದಕ್ಕೆ ನಾನು ಫೈನಲ್ ಆಗಿ ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಹಾಕ್ಬಿಟ್ಟು ಇವಾಗ ಒಂದ್ಸರಿ ಕ್ಲೀನಾಗಿ ಸ್ಟೇರ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಸೂಪರ್ ಅಂದರೆ ಸೂಪರಾಗುತ್ತೆ ಮತ್ತು ಈಸಿಯಾಗಿ ಮಾಡುವಂಥ ಒಂದು sabudan kichdi ವೀಕ್ಷಕರೇ. ನೋಡಿ, ಇವಾಗ ಫಸ್ಟ್ ಕ್ಲಾಸಾಗಿರುವಂಥ ಒಂದು ಆಲೂ sabudan kichdi ರೆಡಿಯಾಗೋಯ್ತು ವೀಕ್ಷಕರೇ. ಸೂಪರ್ ಅಂದರೆ ಸೂಪರ್ ಟೇಸ್ಟಿ ಇರುತ್ತೆ ವೀಕ್ಷಕರೇ. ನೋಡಿ, ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. ಸಖತ್ ಈಸಿ ಅಂದರೆ ಈಸಿನೂ ಕೂಡ. ಒಂದ್ಸರಿ ಟ್ರೈ ಮಾಡಿ ವೀಕ್ಷಕರೇ. Thank you.